Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ವಾಚ್ ಹಾಗೂ ನೆಕ್ಲೆಸನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಲೆಸ್ ಅಂದರೆ ತುಂಬ ಡಿಸೈನ್ ಇರುವ, ತುಂಬ ಗ್ರ್ಯಾಂಡ್ ಆಗಿರೋದೇನಲ್ಲ, ಸಿಂಪಲಾಗಿ ನಮಗೆ ಒಂದು ಚೈನ್ ಮತ್ತು ಪೆಂಡೆಂಟ್ ಆಗಿರುವ ನೆಕ್ಲೆಸ್ ತೆಗೆದಿದ್ದೇನೆ. ಸೊ ಅದರಲ್ಲಿ 6 ಪೀಸ್ ಇದೆ. ಮತ್ತು ಈಗ ನಾನು ತೆಗೆದಿರುವ ವಾಚ್ ಕೂಡ 3 ಪೀಸಸ್ ಇದೆ. ಸೊ ಈಗ ಈ ಬಾಕ್ಸನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಫಸ್ಟಿಗೆ ನೋಡ್ಬೋದು, ಈ ಬ್ರೌನ್ ಕಲರಿನ ವಾಚನ್ನು ತೆಗೆದಿದ್ದೇನೆ. ನಂತರ ಇದು ಬಂದುಬಿಟ್ಟು ಗೋಲ್ಡನ್ ಕಲರ್ ಇದು. ಸೊ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಗೈಸ್, ಇದು ಬಂದುಬಿಟ್ಟು ನಾನು ಈ ಎರಡು ವಾಚನ್ನು ಸಪ್ರೇಟಾಗಿ ಆರ್ಡರ್ ಮಾಡಿದ್ದು, ಬಟ್ ಇದು ಒಂದೇ ಬಾಕ್ಸ್ನಲ್ಲಿ ಒಟ್ಟಿಗೆ ಬಂದಿದೆ. ಸೊ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಈ ಬ್ರೌನ್ ಕಲರ್ ವಾಚ್ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿತ್ತು ಹಾಗೂ ಗೋಲ್ಡನ್ ಕಲರ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಅದರಿಂದ ಆರ್ಡರ್ ಮಾಡಿದ್ದೆ. ಸೊ ಕ್ವಾಲಿಟಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಪಿಕ್ಚರ್ನಲ್ಲಿ ಹೇಗಿತ್ತು ಅದೇ ಥರ ಬಂದಿದೆ, ನೋಡ್ಬೋದು. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಹಾಗೂ ಇದರ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೂ ಈ ಬ್ರೌನ್ ಕಲರ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಅದನ್ನು ವಿಯರ್ ಮಾಡುವಾಗ ತುಂಬ ಒಂದು ಸ್ಟೈಲಿಶ್ ಆಗಿ ಕಾಣಿಸುತ್ತೆ, ನೋಡ್ಬೋದು. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಎರಡು ವಾಚ್ ಕೂಡ ನಾನು ಸಪ್ರೇಟಾಗಿ ಆರ್ಡರ್ ಮಾಡಿದ್ದು, ಬಟ್ ಇದು ಒಂದೇ ಪ್ಯಾಕ್ನಲ್ಲಿ ಬಂದಿದೆ. ಇದರ ರೇಟ್ ಕೂಡ ಬೇರೆ ಬೇರೆ ಇದೆ. ಈ ಗೋಲ್ಡನ್ ಕಲರಿನ ವಾಚ್ಗೆ ಬರೀ ₹204ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಹಾಗೂ ಆನ್ಲೈನ್ ಪೇಮೆಂಟಲ್ಲಿ ₹185ಗೆ ಸಿಗ್ತಾ ಇದೆ. ನೆಕ್ಸ್ಟ್ ನಾನು ಬ್ರೌನ್ ಕಲರಿನ ವಾಚ್ಗೆ ಎಷ್ಟು ರೇಟ್ ಬರುತ್ತೆ ಅಂತ ಹೇಳ್ತೇನೆ. ಸೊ ಇದು ಬೇರೆ ಬೇರೆ ಬಂದಿದೆ. ಸೊ ಇದಕ್ಕೆ ಎಷ್ಟು ರೇಟ್ ಬಂದಿದೆ ಅಂತಂದರೆ ಬರೀ ₹210ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಹಾಗೂ ₹188ಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ನೋಡಬಹುದು, ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಎರಡೂ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದು ಎರಡರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಅಲ್ಲಿಂದ ಡೀಟೇಲ್ಸ್ ನೋಡ್ಬೋದು ಅಥವಾ ನಿಮಗೆ ಇಷ್ಟವಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಹಾಗಿದ್ರೆ ನೆಕ್ಸ್ಟ್ ವಾಚ್ ಹೇಗೆ ಬಂದಿದೆ ಅಂತ ನೋಡೋಣ. ಈ ವಾಚ್ ಬಂದುಬಿಟ್ಟು ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಸೊ ಅದರಿಂದ ಆರ್ಡರ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ತುಂಬ ಸ್ಟೈಲಿಶ್ ಆಗಿರುವ ಒಂದು ವಾಚ್ ಆಗಿದೆ. ಈ ವಾಚಿನ ಸ್ಟ್ರ್ಯಾಪ್ ಕಲರ್ ಬಂದುಬಿಟ್ಟು ರೋಸ್ ಗೋಲ್ಡ್ ಕಲರ್ ಇದು. ಸೊ ತುಂಬ ಚೆನ್ನಾಗಿತ್ತು. ಇದರಲ್ಲಿ 2-3 ಕಲರ್ಸ್ ಕೂಡ ಇದೆ. ನಾನು ಇದರಲ್ಲಿ ವೈಟ್ ಕಲರ್ ತೆಗೆದಿದ್ದೇನೆ. ಸೊ ನೋಡ್ಬೋದು, ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ವಿಯರ್ ಮಾಡಿದರೆ ತುಂಬ ಸ್ಟೈಲಿಶ್ ಆಗಿ ವಿಯರ್ ಮಾಡ್ಬೋದು, ನೋಡ್ಬೋದು. ಒಳ್ಳೆಯ ಡಿಸೈನಲ್ಲಿ ಬಂದಿದೆ, ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಇದರ ಡಿಸೈನ್ ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿದೆ. ಸ್ಕ್ವಯರ್ ಮತ್ತು ರೆಡ್ ಟ್ರಯಾಂಗಲ್ ಹಾಗೂ ಡೈಮಂಡ್ ಶೇಪ್ನಲ್ಲಿ ಶೇಪ್ ಬಂದಿದೆ ಹಾಗೂ ಅದರೊಳಗೆ ಸ್ಟೋನ್ ವರ್ಕ್ ಇದೆ, ನೋಡ್ಬೋದು. ತುಂಬ ಚೆನ್ನಾಗಿದೆ. ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ತುಂಬ ಸ್ಟೈಲಿಶ್ ಆಗಿದೆ. ಇದರಲ್ಲಿ ಬಂದುಬಿಟ್ಟು 2 ಕಲರ್ಸ್ ಇದೆ ಅಂತ ಹೇಳಿದೆ ಅಲ್ಲ, ಸೊ ಆ ಕಲರ್ಸ್ನ ಪಿಕ್ಚರ್ ನಾನಿಲ್ಲಿ ಹಾಕ್ತೀನಿ.
ಸೊ ಇದರಲ್ಲಿ ಬ್ಲೂ ಮತ್ತು ಪಿಂಕ್ ಕಲರ್ ಕೂಡ ಇದೆ. ಸೊ ಇದು ಬಂದುಬಿಟ್ಟು ತುಂಬ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇತ್ತು. ಸೊ ಅದರಿಂದ ಇದು ಆರ್ಡರ್ ಮಾಡಿದ್ದೆ. ಸೊ ಇದರ ರೇಟ್ ಬಂದುಬಿಟ್ಟು ತುಂಬ ಕಡಿಮೆ ರೇಟ್ ಇದು. ಬರೀ ₹217ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಹಾಗೂ 198 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ಸೊ ಈ ಮೂರು ವಾಚ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಕಲರ್ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು. ಸೊ ನೆಕ್ಸ್ಟ್ ನಮಗೆ ಇಲ್ಲಿ ಸಿಂಪಲ್ ಆಗಿರುವ ಪೆಂಡೆಂಟ್ ಬಂದಿರುವ ನೆಕ್ಲೆಸನ್ನು ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಗೈಸ್, ಇದು ಬಂದುಬಿಟ್ಟು ತುಂಬ ಡಿಸೈನ್ ಆಗಿರುವ ತುಂಬ ಗ್ರ್ಯಾಂಡ್ ಆಗಿರುವ ನೆಕ್ಲೆಸ್ ಏನಲ್ಲ, ಸಿಂಪಲ್ ಆಗಿ ಒಂದು ಚೈನ್ ಬಂದುಬಿಟ್ಟು ಅದರಲ್ಲಿ ಸಿಂಪಲ್ ಆಗಿರುವ ಒಂದು ಪೆಂಡೆಂಟ್ ಬಂದಿರೋದು. ಸೊ ಇದರಲ್ಲಿ 6 ಪೀಸಸ್ ಇದೆ. ಸೊ ನೋಡ್ಬೋದು, ಸಿಂಪಲ್ ಆಗಿರುವ ಗೋಲ್ಡ್ ಕಲರಿನ ಚೈನ್ ಇದು. ಸೊ ಇದರಲ್ಲಿ ಎಲ್ಲದಕ್ಕೂ ಬೇರೆ ಬೇರೆ ಆಗಿರುವ ಪೆಂಡೆಂಟ್ ಇದೆ. ಸೊ ನೋಡ್ಬೋದು, ಇದರ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ನೋಡ್ಬೋದು ಗೈಸ್, ಇಲ್ಲಿ 6 ಪೀಸಸ್ ಆಫ್ ನೆಕ್ಲೆಸ್ ಇದೆ. ಸೊ ಒಂದೊಂದಾಗಿ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಫಸ್ಟಿಗೆ ನಾನು ಇಲ್ಲಿ ಇದನ್ನು ಈಗ ಓಪನ್ ಮಾಡ್ತೇನೆ. ಇದರಲ್ಲಿ ಯಾವ ಶೇಪ್ನ ಪೆಂಡೆಂಟ್ ಇದೆ ಅಂತ ನೋಡೋಣ. ಸೊ ನೋಡ್ಬೋದು ಗೈಸ್, ಇದರಲ್ಲಿ ಫಸ್ಟಿಗೆ ನಾನು ತೆಗಿತಾ ಇರೋದು ಹಾರ್ಟ್ ಶೇಪಿನ ಪೆಂಡೆಂಟ್ ಬಂದಿರೋದು ನೋಡ್ಬೋದು ಇಲ್ಲಿ. ಇದು ಸಿಂಪಲ್ ಆಗಿ ನಮಗೆ ಹಾಕ್ಬೋದು. ಈಗ ಟ್ರೆಂಡಿಂಗಲ್ಲಿ ತುಂಬ ಜನರು ನೋಡ್ಬೋದು ಸಿಂಪಲ್ ಆಗಿರುವ ನೆಕ್ಲೆಸ್ ಹಾಕ್ತಾರೆ ಈ ಥರದ್ದು. ಸೊ ಅದರಿಂದ ಇದನ್ನು ಆರ್ಡರ್ ಮಾಡಿದ್ದೆ, ಹೇಗೆ ಬರುತ್ತೆ ಅಂತ. ಸೊ ನೆಕ್ಸ್ಟ್ ನಮಗೆ ಇನ್ನೊಂದು ಶೇಪ್ನ ನೆಕ್ಸ್ಟ್ ಯಾವ ಪೆಂಡೆಂಟ್ ಇರುವ ಚೈನ್ ಇದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಪೆಂಡೆಂಟ್, ಬಾಲ್ ಥರ ಇರುವ ಪೆಂಡೆಂಟ್ ಇದು. ಗೋಲ್ಡನ್ ಕಲರ್ನಲ್ಲಿ ಬಾಲ್ ಥರ ಇರುವ ಒಂದು ಶೇಪ್ನಲ್ಲಿರುವ ಒಂದು ಪೆಂಡೆಂಟ್ ಇದು ನೋಡ್ಬೋದು. ಮಣಿ ಥರ ಇದೆ, ಗೋಲ್ಡನ್ ಮಣಿ ಥರ ಇರುವ ಒಂದು ಶೇಪ್ ಇರುವ ನೆಕ್ಲೆಸ್ ಇದು. ಸೊ ನೆಕ್ಸ್ಟ್ ನೆಕ್ಲೆಸ್ ಓಪನ್ ಮಾಡಿ ನೋಡೋಣ. ಸೊ ನೆಕ್ಸ್ಟ್ ಪೆಂಡೆಂಟ್ ಬಂದುಬಿಟ್ಟು ಸ್ಟಾರ್ ಶೇಪ್ನದು ನೋಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ. ವೇರ್ ಮಾಡಿದರೆ ತುಂಬ ಸ್ಟೈಲಿಶ್ ಆಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಪೆಂಡೆಂಟ್ ಹೇಗಿದೆ ಅಂತ ನೋಡೋಣ. ಇದರಲ್ಲಿ 6 ಪೀಸಸ್ ಇದೆಯಲ್ಲ, ಸೊ ಬೇಗ ಬೇಗ ನೋಡಿಬಿಡೋಣ. ಈಗ ನೆಕ್ಸ್ಟ್ ಪೆಂಡೆಂಟ್ ಬಂದುಬಿಟ್ಟು ಪರ್ಲ್ ವರ್ಕ್ನಲ್ಲಿ ಬಂದಿರೋದು ನೋಡ್ಬೋದು. ಇದು ಸಖತ್ತಾಗಿದೆ, ನನಗಿದು ಪರ್ಸ್ನಲಿ ತುಂಬ ಇಷ್ಟವಾಯಿತು. ಇದು ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡ್ಬೋದು ಇಲ್ಲಿ ಇದರಲ್ಲಿ ಪರ್ಲ್ ವರ್ಕ್ನಲ್ಲಿರೋದು. ನೆಕ್ಸ್ಟ್ ಇನ್ನೊಂದು ಪೆಂಡೆಂಟ್ ಓಪನ್ ಮಾಡಿ ನೋಡೋಣ. ಸೊ ನೆಕ್ಸ್ಟ್ ಪೆಂಡೆಂಟ್ ಬಂದುಬಿಟ್ಟು ಇದು ಎವಿಲ್ ಐನ ವರ್ಕ್ನಲ್ಲಿರುವ ಒಂದು ಪೆಂಡೆಂಟ್ ಇದು. ಸೊ ನೋಡ್ಬೋದು, ಈಗ ತುಂಬ ಜನರು ಎಲ್ಲದಕ್ಕೂ ಎವಿಲ್ ಐನ ಯೂಸ್ ಮಾಡ್ತಾರಲ್ಲ, ಸೊ ಇದು ಬಂದುಬಿಟ್ಟು ಅದೇ ಎವಿಲ್ ಐನ ಒಂದು ಪೆಂಡೆಂಟ್ ಇದು. ಸೊ ನೆಕ್ಸ್ಟ್ ಪೆಂಡೆಂಟ್ ಬಂದುಬಿಟ್ಟು ಇದು ಪರ್ಲ್ ವರ್ಕ್ನಲ್ಲಿರುವ ಒಂದು ಪೆಂಡೆಂಟ್ ಇದು ನೋಡ್ಬೋದು ಇಲ್ಲಿ. ಇದು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿರುವ ಎಲ್ಲ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿದೆ ನೋಡ್ಬೋದು. ಸೊ ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ರೇಟ್ ಬಂದುಬಿಟ್ಟು ಬರೀ ₹134ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 152 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು, ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. 6 ಪೀಸಸ್ ಇದೆ, ಎಲ್ಲವೂ ಕೂಡ ಡಿಫ್ರೆಂಟ್ ಆಗಿರುವ ಪೆಂಡೆಂಟ್ ಇದು. ಸೊ ನೋಡ್ಬೋದು, ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಕೂಡ ಪರ್ಚೇಸ್ ಮಾಡಬಹುದು. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೋಡ್ಬೋದು ಗೈಸ್, ಈ 6 ಪೀಸಸ್ ನೆಕ್ಲೆಸ್ಗಳು ನೀವು ಯಾವ ಫ್ಯಾನ್ಸಿ ಸ್ಟೋರಲ್ಲಿ ಹೋಗಿ ಕೇಳಿದ್ರೂ ಕೂಡ 152 ರೂಪಾಯಿಗೆ ಕೊಡಲ್ಲ. ಸೊ ನೋಡ್ಬೋದು, ಗೋಲ್ಡನ್ ಕಲರ್ನಲ್ಲಿ ಬಂದಿರುವ ಈ ಸಿಂಪಲ್ ಆಗಿರುವ ಈ ಚೈನ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೂ ಇದರ ಪೆಂಡೆಂಟ್ ಕೂಡ ನೋಡ್ಬೋದು, ಎಲ್ಲವೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಎಲ್ಲದರ ವರ್ಕ್ ಕೂಡ ತುಂಬ ಚೆನ್ನಾಗಿದೆ. ಅದರಲ್ಲಂತೂ ಆ ಪರ್ಲ್ ವರ್ಕ್ನಲ್ಲಿರುವ ಒಂದು ಪೆಂಡೆಂಟ್ ಬಂದಿರುವ ಒಂದು ಚೈನ್ ಇದೆ, ಅದಂತೂ ಸೂಪರ್ ಆಗಿದೆ. ಸೊ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸಿರುವ ವಾಚ್ ಹಾಗೂ ಈ ನೆಕ್ಲೆಸ್ ಎಲ್ಲ ನಿಮಗೆ ಇಷ್ಟವಾಗಿದ್ದರೆ ಹಾಗೂ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ, ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಸೊ ಹೊಸ ವಿಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. So thank you for watching the video. Please subscribe to my channel.